sandalwood ನ ಬಿಸಿ ಬಿಸಿ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ nimmadhe TV ಚಾನೆಲ್ ನ, ಮತ್ತೆ ನಮ್ಮ ಎಲ್ಲ ಅಪ್ಡೇಟ್ಸ್ ಗಳಿಗಾಗಿ ಬೆಲ್ ಐಕಾನ್ ನ ಪ್ರೆಸ್ ಮಾಡಿ. ನಟಿ ಸರಿತಾ ಕನ್ನಡ ಅಲ್ಲದೆ ದಕ್ಷಿಣ ಭಾರತದ ಎಲ್ಲಾ ಭಾಷೆಗಳಲ್ಲೂ ಮಿಂಚಿದ ನಟಿ. ಆದ್ರೆ ಅವರ ಸಾಂಸಾರಿಕ ಜೀವನ ಮಾತ್ರ ಅವರಿಗೆ ಸಂತೋಷನ ಕೊಡಲಿಲ್ಲ. ತುಂಬಾ ನೋವಿನಿಂದ ಕೂಡಿತು ಅವರ ಸಂಸಾರ. 1975ರಲ್ಲಿ ತೆಲುಗು ನಟ ಆದಂತ ವೆಂಕಟ್ ಸುಬ್ಬಯ್ಯರನ್ನು ಮದುವೆ ಆಗ್ತಾರೆ. 1976ರಲ್ಲೇ ವಿಚ್ಛೇದನ ಕೊಡ್ತಾರೆ. ಕೇವಲ ಒಂದು ವರ್ಷದಲ್ಲೇ ಅವರು ಮದುವೆ ಆಗಿ ವಿಚ್ಛೇದನ ಕೊಡ್ತಾರೆ. ಆ ಕಹಿ ಅನುಭವದಿಂದ ಹೊರಬರಲು ಸರಿತಾ ತುಂಬಾ ಸಮಯ ಬೇಕಾಗುತ್ತೆ. 12 ವರ್ಷದ ನಂತರ ಮಲಯಾಳಿ ನಟ ಮುಖೇಶ್ರನ್ನು ಮರು ಮದುವೆ ಆಗ್ತಾರೆ. ಆತ ಕೊಟ್ಟ ಹಿಂಸೆ ಅಷ್ಟಿಷ್ಟಲ್ಲ. ಸರಿತಾ ಅವರ ಜೀವನ ತುಂಬಾ ನೋವಿನಿಂದ ಕೂಡಿತ್ತು. ಆತ ಒಳ್ಳೊಳ್ಳೆ ಪಾತ್ರಗಳನ್ನು ಮಾಡಲು ಸಹ ಬಿಡ್ತಿದ್ದಿಲ್ಲ. ಹೋಗ್ಲಿ, ಸಾಂಸಾರಿಕ ಜೀವನ ಆದ್ರೆ ಚೆನ್ನಾಗಿ ಮಾಡ್ಕೊಂಡು ಹೋಗೋಣ ಅಂದ್ರ ಅದಕ್ಕೂ ಕೂಡ ಅವನು ದಿನ ಕುಡಿದು ಬಂದು ಹೊಡೆಯೋದು, ಹಿಂಸೆ ಕೊಡೋದನ್ನ ಮಾಡ್ತಿದ್ದ. ಇದರಿಂದೆಲ್ಲ ನೊಂದ ಸರಿತಾ ಕೊನೆಗೆ ಒಂದು ನಿರ್ಧಾರಕ್ಕೆ ಬರ್ತಾರೆ. ಇದೇ ತರ ಮುಂದುವರೆದರೆ ನನ್ನ ಮಕ್ಕಳ ಭವಿಷ್ಯ ಹಾಳಾಗುತ್ತೆ ಅಂತ ಅರಿತ ಸರಿತಾ ದುಬೈಗೆ ಹೋಗಿ ಸೆಟ್ಲ್ ಆಗ್ತಾರೆ. ಅಲ್ಲಿಂದಾನೆ ಚಿಕ್ಕ ಪುಟ್ಟ ಪಾತ್ರಗಳನ್ನು ಮಾಡ್ಕೊಂಡು ಜೀವನ ಸಾಗಿಸ್ತಾರೆ. ಹೀಗೆ ಅನೇಕ ಹೀರೋಯಿನ್ಗಳ ತರ ಇವ್ರದ್ದು ಕೂಡ ಒಂದು ಟ್ರಾಜೆಡಿ ಜೀವನ.
sandalwood ನ ಬಿಸಿ ಬಿಸಿ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ nimmadhe TV ಚಾನೆಲ್ ನ, ಮತ್ತೆ ನಮ್ಮ ಎಲ್ಲ ಅಪ್ಡೇಟ್ಸ್ ಗಳಿಗಾಗಿ ಬೆಲ್ ಐಕಾನ್ ನ ಪ್ರೆಸ್ ಮಾಡಿ.